ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಹನುಮಾನ್ ಜಯಂತಿ ಹಬ್ಬದ ಶುಭೋ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನ ಶನಿವಾರ ಆಗಿರೋದ್ರಿಂದ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಶತ್ರು ದಮನ, ಹಾಗೆ ವಿಶೇಷವಾಗಿ ಯಾರು ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪವನ್ನು ಮಾಡ್ತಾರೋ ಸಕಲ ಇಷ್ಟಾರ್ಥ ಸಿದ್ಧಿ, ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಶತ್ರು ದೂರ ಆಗ್ತಕ್ಕಂಥದ್ದಿರುತ್ತೆ, ಕಷ್ಟಗಳ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಶ್ರದ್ಧಾಭಕ್ತಿಯಿಂದ ಮಾಡಿ. ಕ ಶನಿವಾರ, ಕೆಲವೊಂದು ಕಡೆ ಭಾನುವಾರ ಕೂಡ ಆಚರಣೆಯನ್ನು ಮಾಡ್ತಕ್ಕಂಥದ್ದಿದೆ. ಒಟ್ಟಾರೆಯಾಗಿ ಇವತ್ತಿನ ದಿನ ಹನುಮಾನ್ ಜಯಂತಿ. ಈ ದಿನ ತಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾದರೂ ಏನು, ಹೇಗೆ ಹನುಮಾನನ್ನು ನಾವು ಪೂಜೆಯನ್ನು ಮಾಡಬೇಕಾಗ್ತದೆ, ಹಾಗೆ ಮಂತ್ರ ಸಹಿತವಾಗಿ ಹೇಗೆ ನಾವು ಶ್ರದ್ಧಾಭಕ್ತಿಗಳಿಂದ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಈ ದಿನದ ಪಂಚಾಂಗ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ತೇನೆ. ತದನಂತರ ಮುಖ್ಯ ವಿಚಾರಕ್ಕೆ ನಾನು ಬರ್ತಾ ಇದ್ದೇನೆ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಶನಿವಾರ ಹುಣ್ಣಿಮೆ ತಿಥಿ ಇರತಕ್ಕಂಥದ್ದು, ಶುಕ್ಲಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಾಕರಣ ಇರ್ತಕ್ಕಂಥದ್ದು, ಚಂದ್ರ ಹಸ್ತ ನಕ್ಷತ್ರ ಕನ್ಯರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಇರತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಈ ದಿನದ ದುಷ್ಟ ಮುಹೂರ್ತ ನೋಡೋದಾದರೆ ಬೆಳಗ್ಗೆ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಹಸ್ತ ನಕ್ಷತ್ರ, ಸ್ವತಃ ಸ್ವನ ತನ್ನ ಸ್ವತಃ ನಕ್ಷತ್ರದಲ್ಲಿ ಕೂತಿದ್ದೆ, ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಕೇತುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರವಾಗಿರ್ರಿ. ತಾಯಿಯ ಸಂಬಂಧದಲ್ಲಿ ಅಂದರೆ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿಗಳಾಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ಪ್ರಮುಖವಾಗಿ ನೀವು ಏನಾದರೂ ಈ ದಿನ ಏನೋ ಲೋನ್ ಅಪ್ಲೈ ಮಾಡಿದ್ದೀನಿ ಬ್ಯಾಂಕ್ ಕಡೆಗೆ ಅಂತಕ್ಕಂಥವರೆಲ್ಲ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಇಲ್ಲಿ ಯಾರ್ಯಾರು ಮೇಷರಾಶಿಯವರು ಪಶು ಕಾರ್ಯಕ್ರಮಗಳಂದರೆ ಪಶು ಸಾಕಾಣಿಕೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಆ ಅಂದರೆ ಪಶುಗಳ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಈ ದಿನ ನೀವು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ನೋಡಿ, ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತಾವು ಈ ದಿನ ಒಂದು ರೀತಿಯಾಗಿ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು ಅಥವಾ ಈ ಸೇಲ್ಸ್ ಎಕ್ಸಿಕ್ಯೂಟಿವ್ ಸ್ಪೋರ್ಟ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಚೂರು ಒಂದು ಮೆಲಾಂಕನಿ ಆಗಿರ್ತಕ್ಕಂಥದ್ದು, ಅಂದರೆ ರೆಸ್ಟ್ಲೆಸ್ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಒಳ್ಳೆಯ ಒಂದು ಕಾಲ, ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಮಾರಾಟ ಮಾಡೋರಿಗೆ the best time, ಅಂದರೆ ಏನಾದರೂ ಸೇಲ್ಸ್ ಇಟ್ಟಿದ್ದೀನಿ ಅಂತಕ್ಕಂಥವ್ರಿಗೆ ಮಾರಾಟ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಸಮಯ. ಹಾಗೆ ಬಾಡಿಗೆದಾರರಿಗೆ ಬಾಡಿಗೆ ಬರ್ತಾ ಇಲ್ಲ ಅಂತಕ್ಕಂಥವ್ರಿಗೂ ಸಹಿತವಾಗಿ ಬಾಡಿಗೆ ಆಕರ್ಷಣೆ ಇರ್ತಕ್ಕಂಥ ಸಮಯ ಕೂಡ ವೃಷಭ ರಾಶಿಯವ್ರಿಗೆ. ಹಾಗೆ ಸಾಧ್ಯವಾದಷ್ಟು ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರ, ಮಿಥುನ ರಾಶಿಯವ್ರಿಗೆ ಹಣಕಾಸು ಅಥವಾ ಕುಟುಂಬದ ವಿಚಾರವನ್ನು ಹೆಚ್ಚು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥ ದಿನ. ಅಥವಾ ಧನ ಧನ ಹಣಕಾಸಿನ ವಿಚಾರದಲ್ಲಿ ಯೋಚನೆಗಳನ್ನು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅತಿಯಾದಂಥ ಆಲೋಚನೆ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾನಸಿಕ ಮಾನಸಿಕವಾದಂಥ ಕಸಿವಿಸಿ ಮಾಡುತ್ತೆ. ಮೆಲಗಿ ಪೌರ್ಣಮಿ ಇರ್ತಕ್ಕಂಥ ಸಮಯ ಆದ್ದರಿಂದ ಚತುರ್ಥ ಭಾವ ತಾವು ತಮ್ಮ ಮನಸ್ಸನ್ನು ಶುದ್ಧಿಯಲ್ಲಿಟ್ಕೋಬೇಕಾಗುತ್ತೆ. ಮನಃಶುದ್ಧಿ ಸ್ವತಃ ನೋಡಿ ನಿರ್ಧಾರಗಳು ತಗೊಳ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ. ಯಾರೊಟ್ಟಿಗೂ ಡಿಸ್ಕಸ್ ಮಾಡ್ದಲೇ ತಮ್ಮ ನಿರ್ಧಾರಗಳನ್ನು ತಗೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮ್ಮ ಭವಿಷ್ಯಗಳು ಉಜ್ವಲವಾಗ್ತಕ್ಕಂಥದ್ದಿರುತ್ತೆ. ನಿರ್ಧಾರಗಳು ಸಾತ್ವಿಕವಾದಂಥ ನಿರ್ಧಾರಗಳು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಮಿಥುನ ರಾಶಿಯವರಿಗೆ ಶುಭ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹೆಚ್ಚು ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ. ಹಾಗೆ ಸಣ್ಣ ಪ್ರಯಾಣಗಳಿರ್ತಕ್ಕಂಥ ದಿನ, ಕೆಲವೊಂದು ಕೆಲಸದ ಸನ್ನಿವೇಶಗಳಿಗಾಗಿ ಕೆಲವೊಂದು ಸಣ್ಣ ಪುಟ್ಟ ಪ್ರಯಾಣಗಳಿರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಒಟ್ಟಾರೆಯಾಗಿ ಈ ದಿನ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಒಂದು ತೋಳ್ಬಲದ ಅಂದರೆ ತಮ್ಮ ಶಕ್ತಿಯನ್ನು ಮೀರಿ ಕೆಲಸ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಸಿಂಹರಾಶಿಯವ್ರಿಗೆ ಮಾನಸಿಕ ವ್ಯಥೆ ಜಾಸ್ತಿ ಆಗ್ಬೋದು, ಅಥವಾ ತಮ್ಮ ಮಾತಿನಿಂದ ಮಾಡಿರ್ತಕ್ಕಂಥ ತಪ್ಪುಗಳು ಅರಿವಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಅಥವಾ ಕುಟುಂಬವನ್ನು ತ್ಯಜಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ಬೋದು. ಇವೆಲ್ಲ ವಿಚಾರಗಳಿರ್ತಕ್ಕಂಥದ್ದಂತೆ ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಒಳ್ಳೆಯದು. ತಾವು ಈ ದಿನ ಮಾತಾಡ್ಬೋದು, ಮಾತಾಡ್ದಲೇ ಇರ್ಬೋದು, ಎರಡು ಸನ್ನಿವೇಶಗಳು ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ ಮನಃಶುದ್ಧಿ ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಲಾಭವನ್ನೇ ಎಕ್ಸ್ಪೆಕ್ಟ್ ಮಾಡ್ದಲೇ ಕೆಲಸವನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ಈ ದಿನ. ಏ ಬಿಡ ಹೋಗಲಿ ಅಂತಕ್ಕಂಥ ಮನೋಭಾವ ಬರ್ತದೆ. ಬಟ್ ಖಂಡಿತವಾಗಿ ಆ ಥರದ ಮನೋಭಾವ ಬೇಡ. ಸಾಧ್ಯವಾದಷ್ಟು ನೀವು ಈ ದಿನ ಆ ಥರದ ಅನಿವಾರ್ಯತೆ ಬಂದಾಗ ಮಾತ್ರ ಈ ಥರದ ಒಂದು ಕಾರ್ಯಗಳನ್ನು ಮಾಡಿ, ಇಲ್ಲಾಂದರೆ ಬೇಡ. ಖಂಡಿತ ಒಳ್ಳೆ ಲಾಭದ ದಿನ. ಸಾಧ್ಯವಾದಷ್ಟು ನಿಮ್ಮ ಗೆಲುವಿಗೋಸ್ಕರ ನೀವು ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮೇಲಾಗಿ ಈ ದಿನ ನೀವು ಯಾವುದು ಆಲೋಚನೆಗಳನ್ನು ಮಾಡ್ತೀರೋ ಅದರ ಆಲೋಚನೆಗಳ ಪಟ್ಟು ಜಾಸ್ತಿ ಆಗ್ತಾ ಬರ್ತದೆ, ಎಲಸ್ಟೈಸ್ ಆಗ್ತಾ ಬರ್ತದೆ. ಹಾಗಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಸಾತ್ವಿಕತೆ ಇಟ್ಕೊಳ್ಳಿ, ವ್ಯಾಪಾರ ಮನೋಧರ್ಮವನ್ನು ಇಟ್ಕೊಳ್ಳಿ, ಸಂಗಾತಿಯ ಜೊತೆಗಿನ ಸಂಬಂಧವನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರ. ಅಧಿಕಾರದಲ್ಲಿ ಕೊಂಚ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಬರ್ಬೋದು, ಅಥವಾ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ತಾವು ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಈ ದಿನ ಸೋಂಬೇರಿತನವನ್ನು ಬಿಟ್ಟು ಜನಗಳ ಜೊತೆ ಬೆರೆತು ಕೆಲಸಗಳನ್ನು ಮಾಡ್ತಕ್ಕಂಥ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವು ಸಹಿತವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಬುದ್ಧಿವಂತಿಕೆಯಿಂದ ಗೆಲುವನ್ನು ಸಾಧಿಸ್ತೀರಾ. ಈ ಟ್ರೇಡಿಂಗಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಇರುತ್ತೆ. ಯಾರು ಟ್ರೇಡಿಂಗಲ್ಲಿ ಇದ್ದೀರಾ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸೊ ಬುದ್ಧಿವಂತಿಕೆಯಿಂದ ವೃಶ್ಚಿಕ ರಾಶಿಯವರು ಈ ದಿನ ವಹಿವಾಟುಗಳನ್ನು ನಡೆಸಿದ್ದೆ ಆದಲ್ಲಿ ಖಂಡಿತ ಆಗುತ್ತದೆ. ಯಾರಾದರೂ ಆಗಿರ್ಬೋದು, ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡಿ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಆದರೂ ಧೃತಿಗೆಡಬೇಕಾಗಿರ್ತಕ್ಕಂಥದ್ದು ವ್ಯತ್ಯಾಸಗಳು ಬೇಡ. ಸಾಧ್ಯವಾದಷ್ಟು ಕೂಡ ನೀವು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ಉತ್ಕೃಷ್ಟ ಫಲ ಸಿಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನುರಾಶಿಯವರಿಗೆ ನೋಡಿ ಮಂದಗತಿಯ ಬುದ್ಧಿ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮಂದಗತಿಯ ಚಾಲನೆ ಮನೆಯ ನಿರ್ಮಾಣ ಆಗಿರ್ಬೋದು, ಆಸ್ತಿಗೋ ಮತ್ತೊಂದಕ್ಕೋ ಅಥವಾ ಫಾರ್ಮಿಂಗ್ ಫೀಲ್ಡರ್ಗೋ ಚೂರು ಲೇಸಿನೆಸ್ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಅಧಿಕಾರದ ಮನೋಭಾವ ಇರ್ತಕ್ಕಂಥ ಒಂದು ದಿನ. ಅಹಂ ಕಡಿಮೆ ಮಾಡ್ಕೊಳ್ಳಿ, ನೆಮ್ಮದಿಯನ್ನು ಕೆಡಿಸ್ಕೊಳ್ಬೇಡಿ. ಯಾವ ಕೆಲಸವನ್ನು ಹೆಚ್ಚು ಬಾರಿ ಹಲವಾರು ರಿಪಿಟೇಷನ್ಸ್ ಮಾಡ್ತಾ ಇದ್ದರೆ ಅದರ ಯಶಸ್ಸು ಖಂಡಿತ ಸಿಗ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರು ಬರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಒಂದು ರೀತಿಯಾಗಿ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಮಕರ ರಾಶಿಯವರಿಗೆ ಹೆಚ್ಚು ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ ಬರ್ತದೆ. ಹಲವಾರು ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ ತನ್ನ ಕೆಲಸಕ್ಕೋಸ್ಕರ. ಈ ಮೋರ್ ಎಫರ್ಟ್ ದ್ಯಾನ್ ಸಕ್ಸೀಡ್ ಅಂತಕ್ಕಂಥದ್ದು ಇರುತ್ತೆ. ಕೆಲವೊಂದು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು, ಕೆಲವೊಂದು ಸಹಾಯ ಹಸ್ತದ ಕೂಡತೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸುಮ್ಮನೆ ನೀವು ಈ ದಿನ ಎಲ್ಲಾದರೂ ಪ್ರಯಾಣ ಮಾಡ್ತಿದ್ರೆ ಪ್ರಯಾಣನೇ ಇರತಕ್ಕಂಥದ್ದು ಇರುತ್ತೆ.
ಅದೊಂದೇ ನಿಮ್ಮ ಡಿಫಾಲ್ಟು. ಈ ಧಾರ್ಮಿಕವಾದಂಥ ಮನೋಭಾವಗಳು ಈ ಥರ ಕಡಿಮೆ ಆಗುತ್ತೆ. ಏ ಏನಪ್ಪ ದೇವ್ರ ನಂಬ್ತೀಯ, ಸಾಕಂಡ್ಬಿಡೋ ಅಂತಕ್ಕಂಥ ಮನೋಭಾವ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಖಂಡಿತವಾಗಿ ಆ ಥರದ ಕೆಲಸಗಳನ್ನು ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಕಷ್ಟಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೂ ಸಹಿತವಾಗಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸದಲ್ಲಿ ಕಿರಿಕಿರಿ ಆಗ್ಬೋದು ಅಥವಾ ಆರೋಗ್ಯದಲ್ಲಿ ಕಿರಿಕಿರಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಈ ದಿನ ಯಾರ್ಯಾರು ಈ ಕುಂಭರಾಶಿಯಲ್ಲಿದ್ದಿರೋ ಆರೋಗ್ಯದ ಬಗ್ಗೆ ಎಚ್ಚರ, ಶಿವನ ಮಂತ್ರ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರೀತಿಯಲ್ಲಿ ಮೋಸ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರು ಟ್ರೇಡಿಂಗಲ್ಲಿದ್ದೀರೋ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರುತ್ತೆ. ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹಣದ ಮುಗ್ಗಟ್ಟು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ವ್ಯಾಪಾರ ಡಲ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಂಗಾತಿಯೊಟ್ಟಿಗಿನ ಪ್ರೀತಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರಬಹುದು. ಸಾಧ್ಯವಾದಷ್ಟು ಆ ಥರದ ಮನೋಭಾವ ಇದ್ದಾಗ ಶಿವನ ಪ್ರಾರ್ಥನೆ, ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡಿ, ಒಂಬತ್ತು ವರ್ಷದ ಮಕ್ಕಳಿಗೆ. ಖಂಡಿತ ಈ ಥರದ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಇಷ್ಟು ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಇವತ್ತು ಹನುಮಾನ್ ಜಯಂತಿ ಆದ್ದರಿಂದ ತಾವು ಸಂಕಲ್ಪ ಸಹಿತವಾಗಿ ನೀವು ಷೋಡಶೋಪಚಾರ ಪೂಜೆ, ಕೆಲವೊಂದು ಪ್ರದೇಶಗಳಲ್ಲಿ ಆಂಜನೇಯನಿಗೆ ಆರತಿ ಮಾಡ್ತಕ್ಕಂಥದ್ದು ಎಲ್ಲ ಇರತಕ್ಕಂಥದ್ದು ನಾವು ನೋಡಿದ್ವಿ. ನಿಮ್ಮ ಯಥಾಶಕ್ತಿ ಪೂಜೆ ಹಾಗೆ ಹನ್ನೊಂದು ಬಾರಿ, ಕೇವಲ ಹನ್ನೊಂದು ಬಾರಿ ತಾವು ಯಾರು ಸಂಕಲ್ಪ ಸಹಿತವಾಗಿ ಎಲ್ಲ ಸಂಕಷ್ಟಗಳು ದೂರ ಆಗಲಿ, ಯಾವುದೋ ಅಡೆತಡೆ ಇದೆ, ಮತ್ತು ಈ ದಿನ ಒಂದು ನಂದು ಯಾವುದೋ ಒಂದು ಕೇಸ್ ವೈರಿಗಳ ಶತ್ರುತ್ವ ಜಾಸ್ತಿ ಇದೆ, ಆ ಉಪಟಳಗಳನ್ನು ಕಡಿಮೆ ಮಾಡ್ಕೋಬೇಕು, ನಂದು ಯಾವುದೋ ಒಂದು ಕೋರ್ಟಲ್ಲಿ ಕೇಸ್ ಇದೆ, ಅದು ಇನ್ನೇನು ಆಗ್ತಾ ಇದೆ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಯಾವುದೇ ಒಂದು ವಿಚಾರ ಸಾತ್ವಿಕವಾಗಿದ್ದು ಆ ಕೆಲಸದಲ್ಲಿ ಅಡೆತಡೆ ಬರ್ತಾ ಇದೆ, ನಮ್ಮ ಕಡೆಯೇ ಇದೆ ಎಂದಾಗ ಕೇವಲ ಹನ್ನೊಂದು ಬಾರಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಅತ್ಯಂತ ಶ್ರೇಷ್ಠವಾದಂಥ ದಿನ. ಶನಿ ಶನಿವಾರ ಆಗಿದ್ರೆ ಶನಿ ಅಧಿಪತ್ಯ ಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ನಿಮಗೆ ಆಂಜನೇಯ ಕರುಣೆ ಮಾಡ್ತಾರೆ. ಖಂಡಿತ ಈ ದಿನ ಕೆಂಪು ಬಟ್ಟೆಯನ್ನು ವೇರ್ ಮಾಡ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ನಿಮಗೆ ಎನರ್ಜಿ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.